ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, PDO ಕಾಲ್ ಆಗಿದೆ, ಎಲ್ರಿಗೂ ಗೊತ್ತಿದೆ. ನಿನ್ನೆ ತಾನೇ PDO ಕಾಲ್ ಆಗಿದೆ. ಸೊ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಸೊ ಎಷ್ಟು ಹುದ್ದೆಗಳ ಸಂಖ್ಯೆಯಪ್ಪ ಅಂದರೆ 150. ಓಕೆ, ಗ್ರೂಪ್ ಸಿ ಉಳಿಕೆ ಮೂಲ ವೃಂದ. ಓಕೆ, ಅಂದರೆ ಇದು ವೇತನ ಶ್ರೇಣಿ ಏನಿದೆ ಅಂದರೆ 37,900ರಿಂದ 70,850ವರೆಗೂ ಇದೆ. ಸೊ ಅರ್ಜಿ ಸಲ್ಲಿಸೋಕ್ಕೆ 15/4, ಓಕೆ, ಏಪ್ರಿಲ್, ಓಕೆ, ಏಪ್ರಿಲಿಂದ ಮಾರ್ಚ್ ಮುಗೀತು. ಏಪ್ರಿಲ್ 15/4 ಏಪ್ರಿಲ್ 2024ರಿಂದ 15/5/2024 ಅರ್ಜಿ ಸಲ್ಲಿಸೋಕ್ಕೆ ಕೊನೆಯ ದಿನಾಂಕ. ಹಾಗೆ ಶೈಕ್ಷಣಿಕ ಅರ್ಹತೆ ಡಿಗ್ರಿ ಆಗಿದ್ದರೆ ಸಾಕು. ಮತ್ತು ವಿಶೇಷ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಅಭ್ಯರ್ಥಿಗಳು ಅರ್ಜಿಯನ್ನು ಭರ್ತಿ ಮಾಡುವ ಮೊದಲು ಎಲ್ಲ ವಿವರಗಳನ್ನು ಓದಿ ಅರ್ಥೈಸಿಕೊಂಡ ಅನಂತರವೇ ತಮಗೆ ಅನ್ವಯವಾಗುವ ವಿವರಗಳನ್ನು ಭರ್ತಿ ಮಾಡತಕ್ಕದ್ದು. ಅಂದರೆ ಒಮ್ಮೆ ಅರ್ಜಿ ಸಲ್ಲಿಸಿದ ನಂತರ ಅರ್ಜಿಯಲ್ಲಿ ವಿವರಗಳನ್ನು ತಿದ್ದುಪಡಿ, ಸೇರ್ಪಡೆ ಮಾಡುವಂತೆ ಯಾವುದೇ ಮನವಿಗಳನ್ನು ತಿರಸ್ಕರಿಸಲಾಗುವುದು. ಓಕೆ, ನೀವು ಒಮ್ಮೆ ಹಾಕಿದರೆ ಮತ್ತೆ ಅಪ್ಲಿಕೇಶನ್ನ ಕರೆಕ್ಷನ್ನ ಮಾಡೋಕ್ಕಾಗಲ್ಲ. ಓಕೆನಾ? ಇನ್ನು ಅರ್ಜಿಗಳನ್ನು ಆನ್ಲೈನ್ ಮೂಲಕವೇ ಸಲ್ಲಿಸಬೇಕು. ನಿಮ್ಮ ಭಾವಚಿತ್ರ, ಸಹಿ, ವಯೋಮಿತಿ, ವಿದ್ಯಾರ್ಹತೆ, ಓಕೆ, ಕೋರಿದ ಮೀಸಲಾತಿಗೆ ಸಂಬಂಧಿಸಿದ ಎಲ್ಲ ದಾಖಲೆಗಳನ್ನು ಅಪ್ಲೋಡ್ ಮಾಡಿದ ನಂತರ ಶುಲ್ಕವನ್ನು ನೆಟ್ ಬ್ಯಾಂಕಿಂಗ್, ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ಮೂಲಕ ಶುಲ್ಕವನ್ನು ಪಾವತಿಸಬಹುದಾಗಿದೆ. ಅದೇ ರೀತಿ ವಿಶೇಷ ಸೂಚನೆಯನ್ನು ಕೊಟ್ಟಿದ್ದಾರೆ. ಏನಪ್ಪ ಅಂದರೆ, ಈ ಹುದ್ದೆಗಳು ಗ್ರೂಪ್ ಸಿ ಹುದ್ದೆಗಳಾಗಿರುವುದರಿಂದ ಆನ್ಲೈನ್ ಅರ್ಜಿಯೊಂದಿಗೆ ಸಲ್ಲಿಸುವ ಲಗತ್ತುಗಳ ಆಧಾರದ ಮೇಲೆ ಮಾತ್ರವೇ ದಾಖಲೆಗಳ ಪರಿಶೀಲನೆ ಮಾಡಲಾಗುವುದು. ಸೊ ಅವಶ್ಯಕ ಸಂದರ್ಭಗಳಲ್ಲಿ ಆಯೋಗವು ಮೂಲ ದಾಖಲೆಗಳ ಪರಿಶೀಲನೆ ನಡೆಸಲು ತೀರ್ಮಾನಿಸಿದ್ದಲ್ಲಿ ಈಗಾಗಲೇ ಆನ್ಲೈನ್ ಅರ್ಜಿಯೊಂದಿಗೆ ಅಪ್ಲೋಡ್ ಮಾಡಿರುವ ಪ್ರಮಾಣ ಪತ್ರಗಳ ಮೂಲ ಪ್ರತಿಗಳನ್ನು ತಪ್ಪದೇ ಹಾಜರುಪಡಿಸತಕ್ಕದ್ದು. ಓಕೆನಾ? ಏನೆಲ್ಲ ಸರ್ಟಿಫಿಕೇಟ್ ಇಟ್ಕೊತೀರೋ ಅದು ಎಲ್ಲ ಕೂಡ ಒರಿಜಿನಲ್ ಇರಬೇಕು. ಓಕೆನಾ? ಒರಿಜಿನಲ್ ಇರಬೇಕು. ನಿಮ್ಮ ಈ ಏನೇ ಸಂದರ್ಭದಲ್ಲಿದ್ದರೂ ವಯೋಮಿತಿ, ವಿದ್ಯಾರ್ಹತೆ, ಮೀಸಲಾತಿಗೆ ಸಂಬಂಧಿಸಿದಂತೆ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸುವ ಸಂದರ್ಭದಲ್ಲಿ ಅಪ್ಲೋಡ್ ಮಾಡಲಾದ ಪ್ರಮಾಣ ಪತ್ರಗಳೇ ಅಂತಿಮವಾಗಿರುತ್ತವೆ. ಹಾಗಾಗಿ ನೀವು ಒಂದು ಎರಡೂ ಕೂಡ ಸೇಮ್ ಇರಬೇಕು. ಅಪ್ಲೋಡ್ ಮಾಡಿರೋದು ಮತ್ತು ನಿಮ್ಮ ಹತ್ರ ಇರೋದು ಎರಡೂ ಕೂಡ ಸೇಮ್ ಇರಬೇಕು. ಅರ್ಜಿ ಸಲ್ಲಿಸುವ ಹಂತಗಳಲ್ಲಿ ಈ ಬಾರಿ ನೋಂದಣಿ ಪ್ರಕ್ರಿಯೆ. ಓಕೆ, ಅರ್ಜಿ ಸಲ್ಲಿಸುವ ಪ್ರಕ್ರಿಯೆಯು ಒಂದು ಬಾರಿಯ ನೋಂದಣಿ ಪ್ರಕ್ರಿಯೆಯನ್ನು ಒಳಗೊಂಡಿದೆ. ಸೊ ಅದೇ ರೀತಿ KPSC ಇದನ್ನು KPSCಯಲ್ಲಿ ಮಾತ್ರ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸ್ಬೋದು ಹೊರತಾಗಿ ಯಾವುದೇ ಇತರ ಮೂಲಗಳಿಂದ ಅರ್ಜಿಯನ್ನು ಸ್ವೀಕರಿಸಲಾಗುವುದಿಲ್ಲ. ಸೊ KPSC website ಕೊಟ್ಟಿದ್ದಾರೆ. So registration, login ID, password ಬರುತ್ತೆ. ಅದೇ ರೀತಿ ನೋಡಿ, ವೈಯಕ್ತಿಕ ವಿವರದಲ್ಲಿ SSLCಯನ್ನು 2002 ಅಥವಾ ಅದಕ್ಕಿಂತ ಹಿಂದೆ ಅಧ್ಯಯನ ಮಾಡಿದ ಅಭ್ಯರ್ಥಿಗಳು ವಿವರವನ್ನು ಸ್ವತಃ ನಮೂದು ಮಾಡಲಾಗಿರತಕ್ಕದ್ದು. 2003 ಮತ್ತು ನಂತರದಲ್ಲಿ ಅಧ್ಯಯನ ಮಾಡಿದ ವಿದ್ಯಾರ್ಥಿಗಳು SSLC ನೋಂದಣಿ ಸಂಖ್ಯೆಯನ್ನು ನಮೂದಿಸಿದಲ್ಲಿ ವಿವರಗಳು ಸ್ವಯಂಚಾಲಿತವಾಗಿ ಅಧ್ಯಯನ ಮಾಡಿದ ಬೋರ್ಡ್ನಿಂದ ನೇರವಾಗಿ ದಾಖಲಾಗುತ್ತವೆ. ಓಕೆನಾ? ಅಂದರೆ ಅದು registration number, 10th register number upload ಮಾಡಿದ ತಕ್ಷಣ ಅದೇ ಆಟೋಮೆಟಿಕ್ ತೊಗೊಂಬಿಡುತ್ತೆ. ಓಕೆನಾ? ಈ ರೀತಿ ಇದೆ. ಇನ್ನು PUCನೂ ಅಷ್ಟೇ. PUC ತರಗತಿಯನ್ನು 2008 ಮತ್ತು ನಂತರದಲ್ಲಿ ಅಧ್ಯಯನ ಮಾಡಿದ ಅಭ್ಯರ್ಥಿಗಳು PUC ನೋಂದಣಿ ಸಂಖ್ಯೆಯನ್ನು ನಮೂದಿಸಿದಲ್ಲಿ ವಿವರಗಳು ಸ್ವಯಂಚಾಲಿತವಾಗಿ ಬರ್ತವಂತೆ. ಇನ್ನು ಆಧಾರ್ ಕಾರ್ಡ್ ಇದ್ದರೆ ರೇಷನ್ ಕಾರ್ಡ್ ಸಂಖ್ಯೆಗಳನ್ನು ನೀವು ನಮೂದಿಸಬೇಕು. ಮತ್ತು ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡ್ ಏನಿರುತ್ತೋ ಆ ಸಂಖ್ಯೆಯನ್ನು, ಒಂದು ನಿಮಿಷ, ಸಂಖ್ಯೆಗಳನ್ನು ನಮೂದಿಸಿದಲ್ಲಿ ಕಾಯಂ ವಿಳಾಸ ಮಾಹಿತಿಯನ್ನು ಸ್ವಯಂಚಾಲಿತವಾಗಿ ಪಡೆಯಲಾಗುವುದು. ಅದಷ್ಟಕ್ಕೆ ಅದೇ ಅಪ್ಲೋಡ್ ಆಗುತ್ತೆ. ಓಕೆ, ನೀವು ಅಪ್ಲಿಕೇಶನ್ ನಂಬರ್, RD number ಹೊಡೆದ ತಕ್ಷಣ ಅದಷ್ಟಕ್ಕೆ ಅದೇ ಅಪ್ಲೋಡ್ ಆಗುತ್ತೆ. ಹಾಗಾಗಿ ನೀವು RD number ಹಾಕಿದರೆ ಸಾಕು. ಆಧಾರ್ ಕಾರ್ಡ್ ನಂಬರು ಅಷ್ಟು, ಅದಷ್ಟಕ್ಕೆ ಅದೇ ಅಪ್ಲಿಕೇಶನ್ ಆಧಾರ್ ಕಾರ್ಡ್ ನಂಬರ್ ಹಾಕಿದರೆ ಅದು ಇನ್ಫಾರ್ಮೇಷನ್ ಎಲ್ಲ ಅದೇ ತಗೊಳುತ್ತೆ. ಇನ್ನು ಜನರಲ್ ಮೆರಿಟು ಯಾರ್ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೋದು ಅಂತ ಹೇಳಿದ್ದಾರೆ. ಇನ್ನು ಜನರಲ್ ಮೆರಿಟಿಗೆ 600 ರೂಪಾಯಿ ಇದೆ. ಅದೇ ರೀತಿ 2A, 2B, 3A, 3Bಗೆ 300 ಇದೆ. ಮಾಜಿ ಸೈನಿಕರಿಗೆ 50 ರೂಪಾಯಿ ಇದೆ. ಪರಿಶಿಷ್ಟ ಜಾತಿ ವರ್ಗಕ್ಕೆ ಪಾವತಿಯಿಂದ ಶುನಾಯಿತಿ ಅಂದರೆ ವಿನಾಯಿತಿ ಇದೆ. ಇನ್ನು ಯಾರಿಗೆ ನೋಡಿ, ಭಾರತೀಯ ನಾಗರಿಕರು ಅರ್ಜಿ ಸಲ್ಲಿಸ್ಬೋದು. ಒಬ್ಬ ಜೀವಂತ ಪತ್ನಿಗಿಂತ ಹೆಚ್ಚು ಮಂದಿ ಪತ್ನಿಯರನ್ನು ಹೊಂದಿರುವ ಪುರುಷ ಅಭ್ಯರ್ಥಿ ಮತ್ತು ಈಗಾಗಲೇ ಇನ್ನೊಬ್ಬ ಹೆಂಡತಿ ಇರುವ ವ್ಯಕ್ತಿಯನ್ನು ಮದುವೆಯಾಗಿರುವ ಮಹಿಳಾ ಅಭ್ಯರ್ಥಿಯು ಸರ್ಕಾರದಿಂದ ಪೂರ್ವ ಅನುಮತಿಯನ್ನು ಪಡೆಯದೆ ನೇಮಕಾತಿಗೆ ಅರ್ಹರಾಗುವುದಿಲ್ಲ. ಓಕೆ, ಅಂದರೆ ಮೆಡಿಕಲ್ ಸದೃಢವಾಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ಓಕೆ, ನೆಕ್ಸ್ಟು ಯಾವುದೇ ರೀತಿ ನಿಮ್ಮ ಮೇಲೆ ಕೇಸ್ ಇರಬಾರ್ದು, ಎಕ್ಸಾಮಲ್ಲಿ ಡಿಬಾರ್ ಆಗಿರಬಾರ್ದು. ಓಕೆನಾ? ಆಯ್ಕೆ ವಿಧಾನ ಏನಪ್ಪ ಅಂದರೆ, ಈ ಪರೀಕ್ಷೆಯು ಗರಿಷ್ಠ 150 ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆಯನ್ನು ಒಳಗೊಂಡಿರುತ್ತದೆ. ಅಭ್ಯರ್ಥಿಯು ಈ ಪತ್ರಿಕೆಯಲ್ಲಿನ ಅರ್ಹತೆ ಹೊಂದಲು ಕನಿಷ್ಠ 50 ಅಂಕಗಳನ್ನು ಗಳಿಸಬೇಕು. ಈ ಪ್ರಶ್ನೆ ಪತ್ರಿಕೆಯನ್ನು SSLC ಹಂತದಲ್ಲಿನ ಪ್ರಥಮ ಭಾಷೆ ಕಡ್ಡಾಯವನ್ನು ಮಾನದಂಡವಾಗಿ ಇಟ್ಟುಕೊಂಡು ಸಿದ್ಧಪಡಿಸಲಾಗುತ್ತದೆ. ಹಾಗಾಗಿ ನೀವು ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ ನೀಟಾಗಿ ಓದ್ಕೊಳ್ಳಿ. ಇನ್ನು ಪತ್ರಿಕೆ ಒಂದರಲ್ಲಿ ಸಿಲಬಸ್ ಏನು ಕೊಟ್ಟಿದ್ದಾರೆ ಅಂದರೆ ನೋಡಿ, ಸಿಲಬಸ್ ಕಾಪಿ ಇದು. ಪತ್ರಿಕೆ 1 ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ವಿಷಯಗಳ ಸಾಮಾನ್ಯ ಜ್ಞಾನ, ಸಾಮಾನ್ಯ ವಿಜ್ಞಾನ ವಿಷಯಗಳು, ಭೂಗೋಳಶಾಸ್ತ್ರ ವಿಷಯಗಳು, ಸಮಾಜ ವಿಜ್ಞಾನ ವಿಷಯಗಳು, ಭಾರತೀಯ ಸಮಾಜ ಮತ್ತು ಅದರ ಬೆಳವಣಿಗೆ ಇತಿಹಾಸ ವಿಷಯಗಳು ಮತ್ತು ಭಾರತದ ಮತ್ತು ಕರ್ನಾಟಕದ ಇತಿಹಾಸ, ಭಾರತದ ಸಂವಿಧಾನ ಮತ್ತು ಸಾರ್ವಜನಿಕ ಆಡಳಿತ, ಪ್ರಾಯೋಗಿಕ ಜ್ಞಾನ ಮತ್ತು ಬೌದ್ಧಿಕ ಸಾಮರ್ಥ್ಯದ ವಿಷಯಗಳು, ಈ ರೀತಿ ಸಿಲಬಸ್ ಇದೆ. ಅದೇ ರೀತಿ ಪೇಪರ್ 2ಗೂ ಕೂಡ ಈ ರೀತಿ ಸಿಲಬಸ್ ಇದೆ. ಇದಕ್ಕೆ ಸಂಬಂಧಪಟ್ಟಿರ್ತ ಹಾಗೆ ಯಾವುದೇ ಬುಕ್ ಬೇಕು ಅಂದರೂ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ನಂಬರು ನಿಮಗೆ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಓಕೆ, ನಾನು ಒಂದು ಸಲ ಹೇಳ್ಬಿಡ್ತೀನಿ, 9620723169 AJ book house ಅಂತ ಕಾಂಟ್ಯಾಕ್ಟ್ ಮಾಡಿ. ಇನ್ನು ಸಾಮಾನ್ಯ ಅರ್ಹತೆ 35 ವರ್ಷ. ಅದೇ ರೀತಿ 2A 3B ಅವರಿಗೆ 38 ವರ್ಷ. ಓಕೆ, ಇನ್ನು ಪ್ರವರ್ಗ 1, ಪ್ರವರ್ಗ 2, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ 40 ವರ್ಷ. ಈ ರೀತಿ ಇದೆ. ಓಕೆನಾ? ನೀವು ಇದನ್ನು ಒಂದ್ಸಲ ನೀಟಾಗಿ ಪ್ರಿಂಟೌಟ್ ತೆಗೆಸ್ಕೊಂಬಂದು ಓದಿ ಓದಿ ಏನು ಮಾಡಬೇಕಂದ್ರೆ ಆಮೇಲೆ ಅಪ್ಲಿಕೇಶನ್ ಹಾಕಬೇಕು. ಒಬ್ಬ ಹುಡುಗಿ ನಿನ್ನೆ ಕಾಲ್ ಮಾಡಿದ್ಲು. ಸೊ ಅವಳದ್ದು ಏನು ಪ್ರಾಬ್ಲಮ್ ಅಂದರೆ ನನಗೂ ಕೂಡ ಸೊಲ್ಯೂಷನ್ ಗೊತ್ತಿಲ್ಲ. ನಿಮಗೇನಾದರೂ ಸೊಲ್ಯೂಷನ್ ಗೊತ್ತಿದ್ದರೆ ನೀವೇ ಹೇಳಿ. ಓಕೆ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಓಕೆ, ಏನದು ಅಂದರೆ ಅಪ್ಲಿಕೇಶನ್ ಹಾಕೋಕ್ಕೆ ಅವಳಿಗೆ ತುಂಬ ಕಷ್ಟ ಆಗ್ತಿದೆ. ಓಕೆ, ಅವಳದು ಒಂದು ಪ್ರಾಬ್ಲಮ್ ಇದೆ ಅಂತ, ಹಾಗಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಹೇಳ್ತೀನಿ. ಸೊ ಅದನ್ನೆಲ್ಲ ಪ್ರಿಂಟೌಟ್ ತೆಕ್ಕೊಂಡು ಓದಿ ಆಮೇಲೆ ತದನಂತರ ಅಪ್ಲಿಕೇಶನ್ ಹಾಕಿ.